ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾನಿವತ್ತು ನಿಮಗೆ ಹಾಲು ಪಾಯಸ ಹೇಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತಾ ಹೇಳ್ತಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ನಿಮಗೆ ನಿಮಗೆ ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ. ನಾನು ಹಾಲು ಪಾಯಸ ಮಾಡೋದಕ್ಕೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡಿದ್ದೀನಿ ಮತ್ತು ಬೆಲ್ಲ, ಹಾಲು ಒಂದು ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ ಮತ್ತು ಏಲಕ್ಕಿ, ಲವಂಗ, ಅಕ್ಕಿನ ನಾನೊಂದು ಫೈವ್ ಅವರ್ಸ್ ನೆನೆಸಿಟ್ಟಿದ್ದೀನಿ. ಸೊ ನಾನಿಲ್ಲಿ ನೋಡ್ತಿದ್ದೀರಾ, ನಾನೊಂದು ಕುಕ್ಕರ್ಗೆ ಹಾಲನ್ನು ಸೋಸ್ಕೋತಾ ಇದ್ದೀನಿ. ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಸೋಸ್ಕೊತಿದ್ದೀನಿ, ಇನ್ನೊಂದು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಗೆ ಉಳಿಸ್ ಉಳಿಸ್ಕೊಂಡಿದ್ದೀನಿ. ಸೊ ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಸ್ಕೊಂಡು ಒಂದು ಕುದಿ ಬರೋವರೆಗೂ ಮೊದಲು ನಾವು ಹಾಲನ್ನು ಕಾಯಿಸ್ಕೋಬೇಕು. ಎಸ್, ನೀವಿಲ್ಲಿ ನೋಡ್ತಿದ್ದೀರಾ, ನಾನು ಸ್ವಲ್ಪ ಹಾಲನ್ನು ಉಳಿಸ್ಕೊಂಡಿದ್ದೀನಿ. ನಾನಿವಾಗ ಕುಕ್ಕರಲ್ಲಿ ಹಾಲನ್ನು ಕಾಯೋದಕ್ಕಿಟ್ಟು ಪಕ್ಕದಲ್ಲೇ ಬೆಲ್ಲನ ಪಾಕ ಮಾಡೋದಕ್ಕೆ ಇಟ್ಟು ಇಡ್ತಾ ಇದ್ದೀನಿ. ಎಸ್, ಇವಾಗ ಹಾಲು ಕುದಿ ಬರ್ತಿದೆ, ನಿಮಗೆ ಕಾಣಿಸ್ತಾ ಇದೆ ಅಂದ್ಕೋತೀನಿ. ಎಸ್, ಒಂದು ನಿಮಿಷ, ಇಲ್ಲಿ ಕಾಣಿಸ್ತಿದೆ ಹಾಲು ಕುದಿ ಬರ್ತಿದೆ. ನಾನಿವಾಗ ನೆನೆಸಿಟ್ಕೊಂಡಿರೋ ಅಂದರೆ ನಾನೀಗ ಆಲ್ರೆಡಿ ಅದನ್ನು ಅಕ್ಕಿನ ಚೆನ್ನಾಗಿ ತೊಳೆದು ನೆನೆ ನೆನೆ ಇಟ್ಟಿದ್ದೆ. ಯಾಕಂದರೆ ನಾನಿವಾಗ ಅಕ್ಕಿನ ತೊಳೆಯೋಕ್ಕೆ ಹೋದರೆ ಅಕ್ಕಿ ಎಲ್ಲ ಪುಡಿ ಪುಡಿ ಆಗುತ್ತೆ. ಸೊ ಅಷ್ಟು ಚೆನ್ನಾಗಾಗಲ್ಲ ಅನ್ನೋ ರೀಸನ್ಗೋಸ್ಕರ ನಾನು ಮುಂಚೆನೇ ಅಕ್ಕಿನ ತೊಳೆದಿಟ್ಟಿದ್ದೆ. ನಾನಿವಾಗ ಅದನ್ನ ಇನ್ನೊಂದು ಸರಿ ಅದನ್ನು ನೀರು ಹಾಕಿ ನೀರನ್ನೆಲ್ಲ ಬಸಿದು ನಾನಿವಾಗ ಹಾಲಿಗೆ ಆ್ಯಡ್ ಮಾಡ್ತಿದ್ದೀನಿ. ಎಸ್, ನೋಡಿದರೆ ನಾವಿವಾಗ ಅದು ಅನ್ನ ಆಗೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ನಾನಿವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಅದು ಮೂರು ವಿಷಲ್ ಬರೋವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಅಷ್ಟರೊಳಗೆ ಆಲ್ರೆಡಿ ಬೆಲ್ಲದ ಪಾಕ ಆಗಿ ಆಗ್ತಾ ಬಂತು. ಎಸ್, ನೀವು ಇವಾಗ ಇಲ್ಲಿ ನೋಡ್ತಿದ್ದೀರಾ, ಅನ್ನ ಆಲ್ ಆಲ್ರೆಡಿ ಆಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಕ್ಕಿ ಎಲ್ಲ ತುಂಬಾ ಮೆತ್ತಗಾಗಿದೆ. ಸೊ ನಾನೀಗ ಇದು ಮತ್ತೊಂದು ಎರಡು ರೌಂಡ್ ಹಿಂಗೆ ಸ್ಪೂನಲ್ಲಿ ಕೈ ಆಡಿಸ್ತಿದ್ದೀನಿ. ಇವಾಗ ನಾನು ಇದಕ್ಕೆ ಬೆಲ್ಲದ ಪಾಕ ಹಾಕ್ತಿದ್ದೀನಿ. ಎಸ್, ನೋಡ್ತಿದ್ದೀರಾ, ಬೆಲ್ಲದ ಪಾಕನ ಹಾಕಿ ಸೋಸ್ಕೊಳ್ತಾ ಇದ್ದೀನಿ. ಇವಾಗ ಇದು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು ಮತ್ತೆ ಕುದಿಯೋದಕ್ಕೆ ಇಡಬೇಕು. ಇದು ಇವಾಗ ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿ ಮತ್ತೆ ಇದನ್ನು ಕುದಿಯೋದಕ್ಕೆ ಇಡಬೇಕು. ಎಸ್, ನೋಡ್ತೀನಿ, ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಮತ್ತೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಯಾರಿಗೆಲ್ಲ ಟೈಮ್ ಇರಲ್ಲ, ಬೇಗ ಏನಾದರೂ ಸ್ವೀಟ್ ಮಾಡಬೇಕು ಅನ್ನೋರು ಸೊ ಇದನ್ನು ಆರಾಮಾಗಿ ಮಾಡ್ಕೋಬೋದು. ಬೇಗನೆ ಆಗುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ.
ಸೊ ನಾನಿವತ್ತು ಶನಿವಾರಕ್ಕೆ ವಾರಕ್ಕೆ ಇದನ್ನು ಅಡುಗೆ ಈ ರೆಸಿಪಿ ಮಾಡ್ತಾಯಿದ್ದೆ. ಸೊ ನಾನಿದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಒಣಶುಂಠಿ ಮತ್ತು ಒಂದೆರಡು ಲವಂಗ ಹಾಕಿ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ ಸಕ್ಕರೆ ಹಾಕಿ. ಸೊ ನಾನು ಅದನ್ನು ಹಾಕ್ತಿದ್ದೀನಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಈ ಪಾಯಸಕ್ಕೆ ಹೇಳ್ದೆ ಹೆಸರೇ ಹೇಳೋ ಹಾಗೆ ಹಾಲು ಪಾಯಸ ಅನ್ನೋಷ್ಟಕ್ಕೆ ಎಷ್ಟು ಹಾಲಿರುತ್ತೋ ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಮತ್ತೆ ಇದೊಂದೆರಡು ನಿಮಿಷ ಬೇಯೋದಕ್ಕೆ ಬಿಡ್ತಿದ್ದೀನಿ. ಎಸ್, ನಿಮಗೆ ನನ್ನ ವೀಡಿಯೋಗಳು ತುಂಬ ಇಷ್ಟ ಆಗಿದ್ದರೆ ಎಲ್ಲರೂ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನಿವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿಗಳನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನು ಅದನ್ನು ತುಪ್ಪದಲ್ಲಿ ಕರೆದು ಅದಕ್ಕೆ ಈಗ ಹಾಕ್ತಿದ್ದೀನಿ. ಸೊ ಅದು ಅವಾಗವಾಗ ತಿನ್ನಬೇಕಾದ್ರೆ ಅವೆಲ್ಲ ಸಿಗ್ತಿದ್ರೆ ಅದರ ಫ್ಲೇವರು ಮತ್ತು ಟೇಸ್ಟು ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ಎಸ್, ನಾನಿವಾಗ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಎಸ್, ಇಷ್ಟೇ ನಮಗೆ ಹಾಲು ಪಾಯಸ ರೆಡಿ ಆಯಿತು. ಸೊ ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಲು ಬೇಕಂದರೆ ಅಥವಾ ಗಟ್ಟಿ ಆಯಿತು ಅಂದರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನು ಕಾಯಿಸಿ ಹಾಕ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ತುಪ್ಪದ ಜೊತೆ ಬಿಸಿ ಹಾಲು ಪಾಯಸಕ್ಕೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಇದ್ರ ಟೇಸ್ಟೇ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಬೆಳಗ್ಗೆ ಇದನ್ನು ರಾತ್ರಿ ಮಾಡಿಟ್ಟು ಬೆಳಗ್ಗೆ ತಿನ್ನಬೇಕಾದ್ರೂ ಅಷ್ಟೇ ಇನ್ನೂ ಚೆನ್ನಾಗೇ ಇರುತ್ತೆ. ಎಸ್, ಇಲ್ಲಿ ಧನ್ವಿತನ ನೋಡ್ತಿದ್ದೀರ, ಅವ್ರ ಪಪ್ಪ ಹೇಳ್ತಿದ್ರು ನಾವು ನಿನ್ನಷ್ಟಿದ್ದಾಗ ನಮ್ಮ ಕೆಲಸ ನಾವೇ ಮಾಡ್ಕೋತಿದ್ವಿ ಅಂತೇಳಿ, ಎಷ್ಟೊಂದು ಕೆಲಸ ಮಾಡ್ತಿದ್ವಿ ಅಂತೇಳಿ. ಸೊ ಅದಕ್ಕೆ ಪಾಪ ನಾನು ಮಾಡ್ತೀನಿ ಅಂತೇಳಿ ನಮ್ಮ ತೋಟದಲ್ಲಿ ಬಾಳೆಕಾಯಿ ಗೊನೆ ಬಿಟ್ಟಿತ್ತು, ಅದನ್ನು ನಾನೇ ಎತ್ಕೊಂಡು ಹೋಗ್ತೀನಿ ಅಂತೇಳಿ ಮೇಲೆ ತಗೊಂಡು ಹೋಗ್ತಿದ್ಲು. ಅದನ್ನು ಹಣ್ಣು ಮಾಡೋಕ್ಕೆ ಇಡಬೇಕಾಗಿತ್ತು. ಸೊ ಹಾಗಾಗಿ ಅವ್ರ ಹಿಂದೆ ದನ್ ಭವಿತ್ತು ಎಲ್ಲರೂ ಬಂದರು. ನೋಡ್ತಿದ್ದಾರೆ, ತಗೊಂಬಂದ್ಲು. ರೂಮ್ ಒಳಗೆ ತಗೊಂಡು ಬಾ ಅಂತ ಅಂತಿದ್ದಕ್ಕೆ ತಗೋ ತಗೊಂಡು ಹೋಗ್ತಾ ಇದ್ದಾಳೆ. ಆ್ಯಕ್ಚುಲಿ ಇದು ಮೇಲಿನ ರೂಮ್, ನಾವು ಇದೊಂಥರ ಸ್ಟೋರ್ ರೂಮ್ ಥರ ಮಾಡ್ಕೊಂಬಿಟ್ಟಿದ್ದೀವಿ. ಇಲ್ಲಿ ಎಲ್ಲವೂ ಇದಿಷ್ಟು ರಾಗಿ ಮತ್ತು ಬೇಳೆ, ತೊಗರಿ ಬೇಳೆ, ಕುರ್ಶಿಣಿ, ಒಟ್ಟು ಯಾವ ನಾವೆಲ್ಲ ಏನೇನು ಬೆಳೆದಿರ್ತೀವೋ ಅವನ್ನೆಲ್ಲ ಇಲ್ಲಿ ಮೇಲೆ ಹಾಕಿ ಹಾಕಿ ಇಟ್ಟಿರ್ತೀವಿ. ಇಲ್ಲಿ ನೋಡ್ತಿದ್ರೆ ದೀಪ ಒಂದು ಕೊಳಗದಲ್ಲಿ ಅದನ್ನಿಟ್ಟು ಒಂದು ಊದಿನ ಕಡ್ಡಿ ಹಚ್ಚಿ ಒಂದಿನ ಇಟ್ಟರೆ ಸಾಕು, ಅದು ಹಣ್ಣಾಗ್ಬಿಡುತ್ತೆ. ಅದ್ರ ಮೇಲೆ ಏನಾದರೂ ಗಾಳಿ ಹೋಗದೆ ಇರೋ ಥರ ಹಾಕಬೇಕು. ಒಂದಿಷ್ಟು ಚೀಲಗಳನ್ನೆಲ್ಲ ಹಾಕಿ ಮುಚ್ಚಿ ಇಡ್ತಿದ್ದಾರೆ. ಎಸ್, ಅಲ್ಲಿ ನೋಡ್ತಿದ್ದೀರಾ.
ಎಸ್, ನಾವು ಇದು ಮಕ್ಕಳನ್ನೆಲ್ಲನೂ ಕರ್ಕೊಂಡು ಅವ್ರ ಮುಂದೆ ನಾವಿತ್ತ ಕೆಲಸ ಮಕ್ಕಳು ಅವರು ಕಲ್ತಂಗೂ ಆಗುತ್ತೆ, ಅವರು ಇದರ ಅನುಭವ ಆಗಿರುತ್ತೆ. ನಾವು ಹೇಳೋದಕ್ಕಿಂತ ಜಾಸ್ತಿ ಅವರು ಮಾಡಿ ತಿಳ್ಕೊಳ್ಳೋದ್ರಲ್ಲಿ ತುಂಬಾ ಖುಷಿ ಇರುತ್ತೆ. ಅದು ಮತ್ತೆ ಅವ್ರು ನೆಕ್ಸ್ಟ್ ಅದು ಕ್ಯಾರಿ ಮಾಡ್ಕೊಳ್ತಾ ಹೋಗ್ತಾರೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.